ಇವ್ರಿಗೆ ಏನಾದ್ರೂ ತಾಕತ್ತಿದ್ರೆ ಇವರು ಪ್ರಧಾನಮಂತ್ರಿ ಇದ್ದಾರೆ ಸರ್ಕಾರದ ಮೇಲೆ ದೇಶದ್ರೋಹಿ ಕೇಸ್ ಬುಕ್ ಮಾಡಕ್ ಹೇಳಿ ಆತರ ಮಾಡ್ಲಿಕ್ಕೆ ಆಗೋದಿಲ್ಲ ದೇಶದ್ರೋಹಿ ಸರ್ಕಾರ ಅದು ಇಟ್ ಅಮೌಂಟ್ಸ್ ಫಾರ್ ಸೆಡಿಷನ್ ಇವ್ರಿಗೆ ಏನಾದ್ರು ತಾಕತ್ತಿದ್ರೆ ಇವ್ರು ಪ್ರಧಾನಮಂತ್ರಿ ಇದ್ದಾರೆ ಸರ್ಕಾರದ ಮೇಲೆ ದೇಶದ್ರೋಹಿ ಕೇಸ್ ಬುಕ್ ಮಾಡಕ್ ಹೇಳಿ ಆತರ ಮಾಡ್ಲಿಕ್ಕೆ ಆಗೋದಿಲ್ಲ ಯಾ ಬಾಯಿಗೆ ಬಂದ ಅಂತ ಹೇಳೋಕ ಆಗುತ್ತಾ ದೇಶದ್ರೋಹಿ ಅಂತ ಹೇಳಿ ನಾವು ಸರ್ಟಿಫಿಕೇಟ್ ತಗೋಬೇಕೇನು ಅದರಿಂದ ದೈವಿಟ್ಟು ಪಾಕಿಸ್ತಾನ ಆದ್ರಿಂದ ಅದರಿಂದ ಏನು ಮಾಡಬೇಕು ಇಲ್ಲ ಇಲ್ಲ ಅವರ ಮೇಲೆ ಫೇಸ್‌ಬುಕ್ ಮಾಡ್ಬೇಕಾಗುತ್ತೆ ಈಗ ಒಂದು ತಿಂಗಳು ಕೇಳಿ

ಚಂದ ಮಾತಾಡಿದ್ರೆ ಸರಿ ಇರಲ್ಲ ಬೆಂಬಲಿದ್ರೆ ಗೌರವದಿಂದ ಮಾತಾಡಬೇಕು ಏನು Yeah. <laughs>